ಹೇಗಿತ್ತು ನನ್ನ ಪಾರ್ಟಿ?
ಸಾರ್, ಈ ಶಂಕರ್ಗೆ ಅದ್ದೂರಿಯಾಗಿ ಪಾರ್ಟಿ ಕೊಟ್ಟಿದ್ದೀರಾ. ನಿಮ್ ಕೆಲ್ಸನ ಪರ್ಮನೆಂಟ್ ಆಗಿ ಮಾಡ್ಕೊಡ್ತೀನಿ. ನಾ ಇನ್ ಬರ್ತೀನಿ ಸರ್, ಬರ್ತೀನಿ.
ಶಂಕರ್, ಸ್ವಲ್ಪ ತಡಿ. ತಗೋ ಹಣನ. ಶಂಕರ್, ಹಣ ಕೇಳ್ದೆ ತಾನೆ? ನೀನ್ ಕುಡಿಯೋದಕ್ಕೆ ಹಣ ಕೇಳ್ದೆ ತಾನೆ?
ಹೌದು ಸರ್, ಹೌದು.
ನೋಡು, ಈಗ ನಾನು ಕೊಡೋ ಹಣದಿಂದ ಕುಡ್ದು ಎಂಜಾಯ್ ಮಾಡು.
ತುಂಬಾ thanks. Enjoy.
Enjoy.
ಏ ಬುದ್ಧಿಮಯ.
ಏ ಸೀತಾ, ನನ್ನ ಕೆನ್ನೆಗೆ ಕೈ ಮಾಡ್ದೆ ಅಲ್ಲ, ಈಗ ನೋಡ್ತಾ ಇರೋ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ. ಈ ಶಂಕರ್ನಿಂದ ನಿನ್ನ ಶೀಲವನ್ನ ಹಾಳು ಮಾಡಿ ನಿನ್ನ ನಾಯಿ ಮುಟ್ಟಿದ ಮಡಿಕೆ ಮಾಡ್ತೇನೆ. ಏ ಧರ್ಮ, ಇನ್ನು ಮುಂದೆ ನೀನು ಹುಚ್ಚನಾಗ್ಬೇಕು, ಹುಚ್ಚು ನಾಯಿ ತರ ತಿರುಗ್ಬೇಕು. ನಿನ್ನ ಸಂಸಾರವನ್ನ ನಾನು ಸರ್ವನಾಶ ಮಾಡ್ತೇನೆ. ಏಯ್! ಇದು ನಾನು ಹಚ್ಚಿರುವ ಬೆಂಕಿ. ಈ ಬೆಂಕಿಯಿಂದ ನಿನ್ನ ಮನೆ ಸುಟ್ಟು ಸರ್ವನಾಶ ಆಗ್ಬೇಕು.
ಇದು ಧರ್ಮಣ್ಣನ ಮನೆ. ಈ ಧರ್ಮಣ್ಣನ ಮನೆಯನ್ನ ಅಪವಿತ್ರ ಮಾಡಲು ಬಂದಿದ್ದೇನೆ.
ಸೀತಾ, ಏ ಸೀತಾ, ಬಾರೆ ಹೊರಗೆ.
ಯಾರು? ಓ ಶಂಕರಣ್ಣ, ನೀವಾ? ಅಂಡಿರಿಬ್ರು ತೋಟ ಕಡೆ ಹೋಗಿದ್ದಾರೆ, ಇನ್ನೇನ್ ಬರ್ಬೋದು ಅನ್ಸುತ್ತೆ ಅಣ್ಣ.
ನಿಮ್ಮ ಅಣ್ಣಂದಿರು ಇಲ್ಲದ ಸಮಯ ನೋಡಿ ನಾನು ನಿಮ್ಮ ಮನೆಗೆ ಬಂದಿರೋದು. ನೋಡು, ಇವತ್ ರಾತ್ರಿ ನಮ್ಮ ದೇವೇಂದ್ರದ ಮಂಚದ ರಾಣಿ ಏನಿವಳ ಸೌಂದರ್ಯ, ಏನಿವಳ ರೂಪ, ಇಂಥ ಚಂದ್ರ ಚಕೋರಿಯನ್ನ ಆ ದೇವೇಂದ್ರನಿಗೊಪ್ಪಿಸಲೆ. ಇಲ್ಲ ಇಲ್ಲ, ಇವಳನ್ನ ನಾನೇ ಅನುಭವಿಸ್ಬೇಕು. ಸೀತಾ, ಬಂದು ಒಂದಾಗು ಈ ಶಂಕರನ ತೋಟಕ್ಕೆಯಲ್ಲಿ.
ಅಣ್ಣ, ಏನ್ ಮಾತಾಡ್ತಿದ್ದೀರಾ? ಈಗಾಗ್ಲೇ ನನ್ ಮದ್ವೆನ ಚಂದ್ರ ಜೊತೆ ಅಂತ ನಿಶ್ಚಯ ಮಾಡಿದ್ದಾರೆ. ಇದ್ರ ನಡುವೆ ದಯವಿಟ್ಟು ನೀವು ನನ್ನನ್ನು ಬಯಸ್ಬೇಡಿ, ನಿಮ್ ಕಾಲ್ ಹಿಡಿದು ಬೇಡ್ಕೊಳ್ತೀನಿ ಅಣ್ಣ.
ಏಯ್, ಹೇಳ ಮೇಲೆ. ನೀನ್ ನನ್ನ ಕಾಲಿಗೆ ಬಿದ್ರೆ ನನ್ನ ಮನ್ಸು ಕರಗಲ್ಲ ಕಣೆ. ಇದೇ ತರ ನನ್ನ ತಂಗಿ ಸುಮಾ ಎಷ್ಟು ಗೋಳಾಡಿರ್ಬೇಕು, ಅಷ್ಟಾದ್ರೂ ಬಿಟ್ನಾ ಪಾಪಿ ನಿಮ್ಮ ಅಣ್ಣ. ನನ್ನ ತಂಗಿ ಶೀಲ ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾಗ್ಬಿಟ್ನಲ್ಲಿ.
ಅಣ್ಣ ನೋಡಿ, ನಿಮ್ ತಂಗಿಗೆ ಮಾಡಿರೋ ಅನ್ಯಾಯಕ್ಕೋಸ್ಕರ ನೀವು ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋದು ನಿಮ್ಮ ಮರ್ಯಾದೆಗೆ ಕುಂದು ಅಣ್ಣ.
ಮರ್ಯಾದೆ, ನನ್ನ ಮರ್ಯಾದೆ, ನನ್ನ ಮರ್ಯಾದೆ ಯಾವತ್ತು ನನ್ನ ತಂಗಿ ಸತ್ತು ಸ್ವರ್ಗ ಸೇರಿದಳು ಅವತ್ತೇ ನನ್ನ ಮರ್ಯಾದೆ ಮಣ್ಣು ಪಾಲಾಗೋಯ್ತು. ಮರ್ಯಾದೆಗೆ ಅಂಜುವ ಏಡಿ ನಾನಲ್ಲ. ನೋಡ್ ಸುಮತಾ, ಬಂದು ಒಂದಾಗು ಈ ಶಂಕರ್ನ ತೋಟಕ್ಕೆಲ್ಲಿ ಸ್ವರ್ಗ ಸುಖವನ್ನ ಅನುಭವಿಸೋಣ. ಕಮಾನ್.
ಶಂಕರಣ್ಣ ಬಿಡಿ ಶಂಕರಣ್ಣ, ನೋಡಿ ಮರ್ಯಾದೆಯಿಂದ ಹೇಳ್ತಿದ್ದೀನಿ, ಇಲ್ಲಿಂದ ಹೊರಟೋಗಿ, ಇಲ್ಲ ಅಂದ್ರೆ ನನ್ನಿಂದ ನೀವೇ ಸಾವನ್ನ ಕಾಣ್ಬೇಕಾಗುತ್ತಷ್ಟೇ.
ನೀನು ನನ್ನ ಸಾಯ್ತೀಯ? ಹೇ, ಅದು ಕನಸಿನ ಮಾತು ಕಣೆ. ಈ ಶಂಕರ್ನ ಗುರಿ ಎಂದು ತಪ್ಪಿಲ್ಲ. ಹಿಡಿದ ಕೆಲಸವನ್ನ ಪೂರೈಸ್ಕೊಂಡು ಹೋಗೋದೇ ಇವನ್ ಸ್ಪೆಷಾಲಿಟಿ.
ಅಣ್ಣ ಅಣ್ಣ, ನಿಮ್ ದಮ್ಮ ಅಣ್ಣ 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 ಬಿಡಿ ಅಣ್ಣ, ನಿಮ್ ದಮ್ಮ ಅಂತೀನಿ ಅಣ್ಣ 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 ಬಿಡಿ ಅಣ್ಣ.
ಕಮಾನ್ ಕಮಾನ್.
ಪಾಪಿ, ಬಿಡು ನನ್ನ ಅಣ್ಣ, ನಿನ್ ತಮ್ಮಯ್ಯ ಅಂತೀನಿ ಅಣ್ಣ.
ಸುಮ್ನಿರು, ಗಾಂಡಿಯವನೇ.
ಅಣ್ಣ, ನಿಮ್ ತಮ್ಮಯ್ಯ ಅಂತೀನಿ, ನಾನ್ ನಿಮ್ ತಂಗಿ ತರ ಅಣ್ಣ. ದಯವಿಟ್ಟು ನನ್ ಬಾಳ್ನ ಮಾತ್ರ ಹಾಳು ಮಾಡ್ಬೇಡಿ. ನಿಮ್ ಕೈ ಮುಗಿದು ಬೇಡ್ಕೋತೀನಿ ಅಣ್ಣ. ಅಣ್ಣ ಬಿಟ್ಬಿಡಿ ಅಣ್ಣ.
ಬಿಡಲ್ಲ ಕಣೆ, ಬಿಡಲ್ಲ ನಿನ್ನ.
ಬೇಡ ಬೇಡ, ನಿನ್ ತಮ್ಮಯ್ಯ ಅಂತೀನಿ. ನೋಡು, ನೀನ್ ಮಾಡ್ತಿರೋದು ತಪ್ಪು ಇದು. ನಿನ್ ತಮ್ಮಯ್ಯ ಬಿಡ ನನ್ನನ್ನ. ಅಯ್ಯೋ ಪಾಪಿ, ಇಡಿಯಟ್, ರೋಬರ್, ಬಿಡ ನನ್ನನ್ನ. ರಾಕ್ಷಸ, ಬಿಡ. ಅಯ್ಯೋ.
ಅಂತೂ ಸೀತಾಳ ಅಂಗ ಸುಖವನ್ನ ಅನುಭವಿಸಿದಂತಾಯ್ತು. ಧರ್ಮ, ಏ ಧರ್ಮ, ನಿನ್ನ ಧರ್ಮ ನನ್ನ ಕೆಳಗೆ, ಕಾಲ ಕೆಳಗೆ. ನಿನ್ನ ಧರ್ಮವನ್ನ ಮೆಟ್ಟಿ ನಿಂತೆ ಕಣೋ.
ಚೂರಾಯಿತೆ ಪ್ರೀತಿಯ ಕನಸು, ಗೋಳಾಯಿತೆ ಆಸೆಯ ಮನಸ್ಸು, ಚಿಗುರಿದ ಕನಸು ಕರಗಿತು, ಅರಳುವ ತಾವರೆ ಮುದುಡಿತು, ಸತ್ಯಕ್ಕೆ ಸಾವು ಬಡಿಯಿತು, ಅನ್ಯಾಯವೇ ಇಲ್ಲಿ ಮೆರೆಯಿತು. ಇದುವೇ ನಾಟಕ ರಂಗ, ಮರೆಯದಂತ ಬಾಳಿನ ತರಂಗ. ಆ, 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 ಆ,
ಅಯ್ಯೋ ಅಯ್ಯೋ, ನನ್ನ ದುರ್ದೈವವೇ, ನನ್ಗೆ ಯಾಕಪ್ಪ ಇಂಥ ಶಿಕ್ಷೆ ಗುರಿ ಮಾಡ್ತಿದ್ಯಾ? ನಾನೇನ್ ಅನ್ಯಾಯ ಮಾಡಿದ್ದೀನಿ ದೇವ್ರೆ? ಯಾಳಾದ್ ಮುಖ ಹೊತ್ಕೊಂಡು ನಮ್ಮ ಅಣ್ಣನಿಗೆ ಅಳ್ಸಿದ ದೇಹನ ಚಂದ್ರಗೆ ಹೇಗಪ್ಪ ಅರ್ಪಿಸ್ಲಿ? ಅಯ್ಯೋ ಅಯ್ಯೋ ದೇವ್ರೆ, ಯಾರು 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 ಯಾರು?
ನಿನ್ನ ಪಾಲಿನ ವಿಧಿ.
ಯಾಕೆ ಹಿಂಗ್ ನಗ್ತಿದ್ಯಾ? ಯಾಕೆ ನಗ್ತಿದ್ಯಾ?
ನೀನೀಗ ನಾಯಿ ಮುಟ್ಟಿದ ಎಂಜಲು ಮಡಕೆ, ಹೊಡೆದು ಹೋದ ಕನ್ನಡಿ. ಈ ನಿನ್ನ ಹಾಳು ಮುಖವನ್ನ ಈ ನಿಮ್ಮ ಅಣ್ಣಂದಿರಿಗೆ ಹೇಗೆ ತೋರಿಸ್ತೀಯ?
ಇಲ್ಲ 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 ಇಲ್ಲ, ತೋರ್ಸಕ್ಕಾಗಲ್ಲ, ತೋರ್ಸಲ್ಲ.
ನೀನು ನಿನ್ನ ಮನಸಾರೆ ಪ್ರೀತಿಸಿರುವ ಚಂದ್ರುವಿಗೆ ಈ ನಿನ್ನ ಮೈಲಿಗೆಯ ಶರೀರವನ್ನ ನೀಡ್ತೀಯ?
ಇಲ್ಲ ಇಲ್ಲ ಇಲ್ಲ.
ನಿನ್ನಂತವರು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು, ಸಾಯುವುದೇ ಮೇಲು, ಸಾಯುವುದೇ ಮೇಲು.
ಹೌದು, ನನ್ನಂತ ಪಾಪಿ ಬದುಕಿರೋದಕ್ಕಿಂತ ಸಾಯೋದೆ ಮೇಲು, ಸಾಯೋದೆ ಮೇಲು.
ಸೀತಾ, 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 ಇದೇನಮ್ಮ ನಿನ್ನ ಅವಸ್ಥೆ? ಆತ್ಮಹತ್ಯೆಗೆ ಕೈ ಹಾಕಿದ್ಯಲ್ಲಮ್ಮ ನೀನು. ನಿನಗೆ ನಮ್ಮಿಂದ ತೊಂದರೆ ಆದರೂ ಏನು ಅಂತ ಹೇಳಮ್ಮ, ಹೇಳು.
ಸೀತಾ, ಸೀತಾ, ಯಾಕಿಂತ ದುಸ್ಥಿತಿಗೆ ಕೈ ಹಾಕಿದ್ಯಾ? ನಾವು ನಿನಗೆ ಏನ್ ಅನ್ಯಾಯ ಮಾಡಿದೆವಮ್ಮ?
ಏನು ಅಂತ ಯಾವ ಬಾಯಲ್ಲಿ ಹೇಳಿ ಅಣ್ಣ?
ಸೀತಾ, ನಿನಗಾದ ಕಷ್ಟದ ಕಡಲನ್ನ ಈ ಅಣ್ಣಂದಿರ ಮುಂದೆ ಹೇಳಮ್ಮ, ಹೇಳು.
ಮಾತ್ನಾಡು ತಾಯಿ, ಮಾತಾಡು. ಹೃದಯದಲ್ಲಿ ದುಃಖದ ಸಾಗರವನ್ನೇ ತುಂಬಿಕೊಂಡು ದುಃಖಿಸ್ಬೇಡಮ್ಮ.
ಸೀತಾ, ನೀನ್ ಹೇಳ್ದಿದ್ರೆ ನನ್ನ ನಾಡಿನಮ್ಮ.
ಅಣ್ಣ, ಇದನ್ನೆಲ್ಲ ನಂಗೆ ಯಾಕೋ ಭಯ ಆಗ್ತಿದೆ. ಇದನ್ನೆಲ್ಲ ಕೇಳೋ ಬದಲು ನೀವೇ ನಿಮ್ ಕೈಯಾರ ಒಂದ್ ದೊಡ್ಡ ವಿಷಯ ಕೊಡಿ.
ಸೀತಾ, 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 ಎಂತ ಮಾತು ಅಂತ ಆಡ್ತೀನಮ್ಮ ನೀನು. ಅನ್ನಪೂರ್ಣೆ ತಾಯಿ, ಅನ್ನಪೂರ್ಣೆ, ಸಾಕ್ಷಾತ್ ಅಕ್ಕ ಮಹಾದೇವಿ. ನಿನ್ನಂತೆ ಅವಳಿಗೆ ವಿಷ ಕೊಟ್ಟು ನಾನು ವಿಷಕಂಠನಾಗಲಾರನಮ್ಮ, ವಿಷಕಂಠನಾಗಲಾರೆ.
ಸೀತಾ, ಅದೇನಾಯ್ತು ಅಂತ ನನ್ ಮುಂದೆ ಹೇಳಮ್ಮ. ಸುಮ್ನೆ ಈಗತ್ರೆ ನನ್ಗೆ ಹೇಗಮ್ಮ ಅರ್ಥ ಆಗುತ್ತೆ?
ಅಣ್ಣ, ನಿನ್ನ ತಂಗಿ ಸೀತಾ, ಸೀತಾಳ ಶೀಲವತಿ ಬಾಳೋ ಹಾಳಾಗಿ ಕನಸಿನ ಗೋಪುರನೇ ಕುಸಿದ್ ಬಿತ್ತು ಶಂಕರ್.
ಬಂಗಾರದ ತಂಗಿಯ ಬಾಳು ಬಲಿಯಾಯಿತೆ. ಮುದ್ದಾಗಿ ಸಾಕಿದ ತಂಗಿಯ ಬಾಳು ಮುದುಡಿಗೋಯಿತೆ. ಆ, ಆ.
ಸೀತಾ, ಸೀತಾ, ಏನ್ ಹೇಳ್ತಾ ಇದೀಯಮ್ಮ ನೀನು? ಭವ್ಯ ಭವಿಷ್ಯದ ಬೆಳಕನ್ನು ಕಾಣಬೇಕಾದ ನೀನು ಕತ್ತಲೆಯಲ್ಲೇ ಮುಳುಗೋಗ್ಬಿಟ್ಟಿದೆಯಲ್ಲಮ್ಮ, ಕತ್ತಲೆಯಲ್ಲೇ ಮುಳುಗೋಗ್ಬಿಟ್ಟಿದೆಯ.
ಅಯ್ಯೋ ದೇವರೇ, ನಿನ್ನ ಬಾಳು ನಸ್ವರವಾಗೋಯ್ತಲ್ಲಮ್ಮ, ನಸ್ವರವಾಗೋಯ್ತು. ಹೇ ದೇವರೇ, ಅಸಹಾಯಕ ಹೆಣ್ಣೊಂದನ್ನು ಬಲಾತ್ಕಾರದಿಂದ ಶೀಲಾಹರಣ ಮಾಡುತ್ತಿರುವಾಗ ಕಂಡರು ಕಾಣದಂತೆ ಕಲ್ಲಾಗಿ ಕುಳಿತೆ ಆ ಕಲ್ಲು ದೇವರೇ. ತುಂಬಿದ ಸಭೆಯಲ್ಲಿ ದ್ರೌಪದಿ ಮಾನವನ್ನು ಕಾಪಾಡಿದ ನೀನು ಇಂದು ನನ್ನ ತಂಗಿ ಕಾಪಾಡಿ ಕಾಪಾಡಿ ಅಂತ ಕೂಗೋಕೆ. ಶಂಕರ್, ಏ ಶಂಕರ್, ನನ್ನ ತಂಗಿಯ ಬಾಳೆಂಬ ಬಳ್ಳಿಯ ಚಿಗುರನ್ನೇ ಚೂಟಾಕ್ಬಿಟ್ಟಿಯೇನು? ನಿನ್ನನ್ನು ಮಾತ್ರ ಸುಮ್ಮನೆ ಉಳಿಸೋದಿಲ್ಲ ಕಣ, ಉಳಿಸೋದಿಲ್ಲ.
ಅಶೋಕ್, ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೋ.
ಅಣ್ಣ ಅಣ್ಣ, ಇಂಥ ಸನ್ನಿವೇಶದಲ್ಲೂ ಸಮಾಧಾನ ಮಾಡ್ಕೊಳ್ಳೋದೇನಣ್ಣ?
ಶಂಕರ್, ಅವನು ನಮ್ಮ ತಂಗಿಯ ಬಾಳನ್ನು ಹಾಳು ಮಾಡಿದ ಪಶ್ಚಾತ್ತಾಪಕ್ಕಾಗಿ ನೀನು ಅವನ ಕಥೆಯನ್ನೇ ಮುಗಿಸ್ಬಿಟ್ರೆ ಒಡೆದು ಹೋದ ಹಾಲು ಮತ್ತೆ ಹಾಲಾಗಬಹುದೇ? ಹಾಗೆ ಹಾಗೆ ಸೀತ ಕಳೆದುಕೊಂಡ ಶೀಲ ಮತ್ತೆ ಬರುತ್ತೇನೋ? ಅವನೇನೋ ಕುಡಿದ ಅಮಲಿನಲ್ಲಿ ಈ ರೀತಿ ಮಾಡಿದನೆ. ಇದಕ್ಕೆ ಯಾರು ಏನು ಮಾಡಲು ಸಾಧ್ಯ? ಒಟ್ಟಿನಲ್ಲಿ ಇಬ್ಬರು ಅಣ್ಣಂದರಿದ್ದರು ಒಬ್ಬ ತಂಗಿಯನ್ನು ಕಾಪಾಡಲಾರದ ಕಟುಕರ.
ಅಣ್ಣ, ಅಣ್ಣ, ನೀವು ಕಟುಕ್ರಲ್ಲ ಅಣ್ಣ, ಇದು ನನ್ನ ಹಣೆ ಬರಹ, ನನ್ನ ದುರ್ದೈವಕ್ಕೆ ನೀವ್ ಹೇಗಣ್ಣ ಹೊಣೆ ಆಗ್ತೀರಾ?
ಕುನಿಸೋನು ಅಲ್ಲಿ ಕುಂತವು ನೆನ್ಯಾಗೆ, ಕುನಿಯೋರು ನಾವು ನಿಂತ್ಕೊಂಡೆ ಹಿಂಗೆ, ನೆನೆದಂಗೆ ಎಲ್ಲ ನಡೆದೋದೆ ಮುಂದೆ, ಬರೆದೊಂಗೆ ಅಲ್ಲಿ ಬೆಲೆಯೆಲ್ಲ ಮುಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಸೀತಾ, ನಿನ್ನ ದುರ್ದೈವಕ್ಕೆ ನಾವೇ ಹೊಣೆಗಾರರಮ್ಮ. ಆದಷ್ಟು ಬೇಗ ನಿನ್ನ ಮದುವೆ ಮಾಡಿ ಕಳಿಸಿದ್ರೆ ಇಂಥ ದುಸ್ಥಿತಿ ನಡೀತೀನಿ ಸೀತಾ, ನಿನ್ನ ಮೇಲೆ ನಡೆದ ಈ ಅಮಂಗಲವನ್ನು ಮರ್ತ್ ಬಿಡಮ್ಮ. ಆದಷ್ಟು ಬೇಗ ಚಂದ್ರುವಿನ ಜೊತೆ.
ಅಣ್ಣ ಬೇಡ ಅಣ್ಣ, ಇನ್ ಒಂದೇ ಒಂದು ಮಾತು ಕೂಡ ಆಡ್ಬೇಡ. ಈ ಅಳಸಿದೆಡೆನ ಆ ಚಂದ್ರು ಕರ್ಪ್ಸಿ ನಾನ್ ಯಾವ ಪಾಪ ಕೃತಿ ಗುರಿಯಾಗ್ಲೇ ಅಣ್ಣ? ಬೇಡ ಅಣ್ಣ, ಯಾರಿಂದ ಮೋಸ ಆಗಿದ್ಯೋ ಅವರಿಂದನೇ ನನಗೆ ಒಂದು ಬಾಳು ಸಿಗ್ಬೇಕು.
ಸೀತಾ,
ಆಗ್ಲೇ ನನಗೆ ಕೀರ್ತಿ, ಇಲ್ಲ ಅಂದ್ರೆ ನನಗೆ ಆತ್ಮಹತ್ಯೆನೇ ಸರಿ ಅಣ್ಣ.
ಸೀತಾ,
ಸೀತಾ, ನಾನು ಬದುಕಿರೋವರೆಗೂ ನೀನು ಮಾತ್ರ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳ್ಬೇಡಮ್ಮ, ಹೇಳ್ಬೇಡ. ಅಮ್ಮ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಮ್ಮ, ಯಾರು ನಿನ್ನ ಶೀಲವನ್ನು ಹಾಳು ಮಾಡಿದರು ಅವನ ಕಾಡಿ ಬೇಡಿ ಆದರೂ ಕೊನೆಗೆ ಅವನ ಕಾಲ ನಾನು ಹಿಡಿದು ಅವನೊಂದಿಗೆ ನಿನ್ನ ಮದುವೆ ಮಾಡ್ತೀನಮ್ಮ.
ಅಣ್ಣ
ಇದು ಸತ್ಯ ತಂಗಿ, ಸತ್ಯ.
ಅಣ್ಣ ಅಣ್ಣ, ಕಂಡು ಕಂಡು ಕುಡುಕನಿಗೆ ಮದುವೆ ಮಾಡಿಕೊಟ್ಟು ಕಷ್ಟದ ಕಾರ್ ಮೋಡಗಳ ಮಧ್ಯೆ ಈ ನನ್ನ ತಂಗಿ ಕಣ್ಣೀರಿನಲ್ಲಿ ಕೈ ತೊಳಿಲಿ ಅಂತ ಅವನು ಮದುವೆ ಮಾಡ್ಕೊಡ್ತೀನಣ್ಣ. ನಿಮ್ ಕೈ ಮುಗಿದ್ ಕೇಳ್ಕತೀನಿ, ಬೇಡಣ್ಣ ಬೇಡ.
ಅಣ್ಣ, ಅಣ್ಣ.
ಮನದಾಸೆ ನೂರು ಮಡುಗೋರು ಯಾರು, ಜರಿಬೇಡ ಯಾರ, ನಿಜ ಐತೆ ದೂರ, ತಿಳ್ಕೊಂಡೆ ಬಾಳು ಹಸನಾದ ಹಾಲು, ಮುನಿಸ್ಕೊಂಡೆ ನೀ ಹಿಂಗೆ ಕಡೆ ತನಕ ಗೋಲು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಅಣ್ಣ, ದೊಡ್ಡವ್ರು ಹೇಳ್ತಾರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ. ನನ್ನ ಪಾಲಿಂದನ್ನ ನಾನು ಅನುಭವಿಸ್ಲೇಬೇಕು ಅಲ್ವಣ್ಣ? ಕುಡ್ಕನೋ ಏನೋ ಎಂಜಿಲ ಮಾಡಿದೆಡೆನ ಮಾಡ್ದವ್ರಿಗೆ ಉಣ ಬಡಿಸ್ಬೇಕು ಅಣ್ಣ.
ಬೇಡ ಸೀತಾ.
ಆಗ್ಲಿ, ನಾಳೆ ನಿನ್ನ ಮದ್ವೆನ ಆ ಶಂಕರ್ ಜೊತೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀನಮ್ಮ. ನೀನು ಧೈರ್ಯವಾಗಿರಮ್ಮ, ಧೈರ್ಯವಾಗಿರು.
ಅಣ್ಣ, ನನ್ ಮದ್ವೆ ಜೊತೆ ಅಶೋಕ್ ಅಣ್ಣಂಗೂ ಭಾರತಿಗೂ ಮದ್ವೆ ಮಾಡ್ತೀಯ ಅಣ್ಣ?
ಭಾರತಿ, ಭಾರತಿ ಅಂದ್ರೆ ಯಾರಮ್ಮ?
ಅಣ್ಣ, ದೇವೇಂದ್ರನ ಅತ್ತೆ ಮಗಳು ಭಾರತಿ ಅಂತ ತುಂಬಾ ಒಳ್ಳೆ ಹುಡುಗಿ ಅಣ್ಣ. ಅದು ಅಲ್ಲದೆ ನಾವು ಒಬ್ರನ್ನೊಬ್ರು ಮನ್ಸಾರ ಇಷ್ಟಪಟ್ಟಿದೀವಣ್ಣ.
ಅಶೋಕ್, ನೀವಿಬ್ಬರು ಒಬ್ಬರಿಗೊಬ್ಬರು ಇಷ್ಟಪಟ್ಟಿದ್ರ ಅಂದ್ಮೇಲೆ ನಮ್ಮ ಸೀತಾ ಮದುವೆ ಜೊತೆ ನಿಮ್ಮ ಮದುವೆನೂ ಮಾಡ್ಮುಕ್ಷಣ. ನೀನು ಆದಷ್ಟು ಬೇಗ ಮದುವೆಗೆ ಎಲ್ಲ ಸಿದ್ಧತೆನೂ ಮಾಡ್ಕೊಳ್ಳೋ. ನಾನು ಆ ಶಂಕರ್ ಎಲ್ಲಿದ್ದಾನೆ ಅಂತ ಹುಡಿಕೊಂಡು ಕರ್ಕೊಂಡು ಬರ್ತೀನಿ. ಸೀತಾ, ನೀನು ಧೈರ್ಯವಾಗಿರಮ್ಮ, ಧೈರ್ಯವಾಗಿರು. ನಾನು ಬರ್ತೀನಮ್ಮ, ನೀನು ಧೈರ್ಯವಾಗಿರು ತಂಗಿ, ಧೈರ್ಯವಾಗಿರು.
ಸೀತಾ, ಅಣ್ಣ ಹೋದ್ಮೇಲೆ ಹಿಡಿದ ಕೆಲಸವನ್ನೇ ಪೂರೈಸ್ಕೊಂಡೇ ಬರೋದು. ನಾಳೆನೆ ಮದುವೆಗೆ ಏರ್ಪಾಡು ಮಾಡ್ಬೇಕು ಅಂತ ಅಣ್ಣ ಹೇಳಿದರೆ ನಾನು ಇದು ವಿಚಾರನ ಭಾರತಿಗೆ ತಿಳಿಸ್ಬರ್ತೀನಿ. ನಾನು ಹೋಗಿ ಬರುವಷ್ಟರಲ್ಲಿ ನೀನ್ ಯಾವುದೇ ಕೆಟ್ಟ ಕೆಲಸಕ್ಕೆ ಕೈ ಹಾಕಲ್ಲ ಅಂತ ನನ್ನ ಮಾತು ಕೊಡಮ್ಮ, ಮಾತು ಕೊಡು.
ಇಲ್ಲ ಅಣ್ಣ, ಯಾವ ಕೆಟ್ಟ ಕೆಲ್ಸಕ್ಕೂ ಕೈ ಹಾಕಲ್ಲ.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ? ಸುಖಿರುವ ಸಾಧಕಿ ಒಬ್ಬನಾದರೆ ದುಡಿಯುವ ಮನುಜ ಇನ್ಯಾರೋ? ಪ್ರೀತಿ ಪ್ರೇಮವೇ ಇಲ್ಲದಾಗಿದೆ ನಿನ್ನ ಕಥೆಯಲ್ಲಿ, ನಾ ಏನು ಹೇಳಲಿ? ಕಾಣದ ಊರಲಿ ನೀ ಕುಳಿತಿರುವೆ. ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ. ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ದೇವ್ರೇ, ನಾನು ಯಾರಿಗೇನ್ ಅನ್ಯಾಯ ಮಾಡಿದ್ದೀನಿ ಅಂತ ಇಂಥ ಅಗ್ನಿ ಪರೀಕ್ಷೆ ಗುರಿ ಮಾಡ್ದ್ಯಪ್ಪ? ಹುಟ್ಟದಾಗ್ಲೇ ತಂದೆ ತಾಯಿನ ಕಿತ್ಕೊಂಡು ತಬ್ಲೆ ಮಾಡ್ದೆ. ವಯಸ್ಸಿಗೆ ಬಂದಾಗ ಒಬ್ಬ ಕುಡ್ಕ ಆಮೇಲಿಂದ ನನ್ನ ಶೀಲನ ಕಿತ್ಕೊಬಿಟ್ಟಲ್ಲ ತಂದೆ. ಯಾಕಪ್ಪ, ಯಾಕೆ?